ಈ ಯತ್ನಾಳ್ ಇದಾರಲ್ಲ, ಪೆದ್ಜಾಣ, ಎಲ್ಲ ಗೊತ್ತಿರ್ತದೆ, ಗೊತ್ತಿದ್ದ ಒಂಥರ ನಟನೆ ಮಾಡೋದು. ಅದಕ್ಕೆ ಅದನ್ನ ಪೆದ್ದ ಜಾಣರು ಅಂತ ಕರೀತಾರೆ. ನೀವು ಪೆದ್ದ ಜಾಣರಲ್ವಾ, ನೀವು ಬಹಳ ಬುದ್ಧಿವಂತರು ಯತ್ನಾಳ್ ಅವರೇ. That is why you are a critical insider. Critical
ಅಲ್ಲ ಸರ, ನೀವೆಲ್ಲ ಒಂದಾದ್ಮ್ಯಾಗ ನಾವು ಏನು ಮಾಡೋದು? ಎರಡನೇ ದರ್ಜೆ ಮೂರನೇ ದರ್ಜೆ ನಾಗರಿಕರು. ನೀವು ಎಲ್ಲಿ ಯಾರು ನಿಂದಿರ್ತೀರೋ, ಯಾರು ಕೆಡುತ್ತೀರೋ, ಯಾರು ಬರ್ತೀರೋ, ಏನು ಅಡ್ಜಸ್ಟ್ಮೆಂಟ್ ನಮಗಂತೂ ಗೊತ್ತಿಲ್ಲ.
ಇವೆಲ್ಲ ಮಾತಾಡೋದು ಯತ್ನಾಳ್ ಮಾತ್ರ. ಅಡ್ಜಸ್ಟ್ಮೆಂಟು, ಅವ್ರ ಪಕ್ಷದವರೇ ಭ್ರಷ್ಟಾಚಾರ ಮಾಡೋದು, ಅವ್ರ ಪಕ್ಷದವ್ರ ಮೇಲೆ ಮಾತಾಡೋದು, ಅದು only Yatnal could do, nobody else.
And digest.
And digest. That is why you are critical insider, you are a strong critical insider.
Sir, karnataka ದಾಗ ಒಬ್ಬರೇ ಬೇಕಲ್ಲ, ಒಬ್ಬರೇ ಕೇಳೋರು ಬೇಕಲ್ಲ. ಎಲ್ಲಾರ್ದು ಲೆಕ್ಕಪತ್ರ ಕೇಳ್ತೀನಿ ನಾ.
ಏನ್ ಹೇಳಪ್ಪ, ಏನ್ ಹೇಳು ಕೇಳ್ತೀನಿ.
ಎಲ್ಲಾರ್ದು ಲೆಕ್ಕಪತ್ರ ಕೇಳೋದು. ಏನಾಗಿದೆ ಆಗ್ತೈತಿ? ಏನೂ ಆಗ್ಲಿಕ್ಕಂದ್ರೆ MLA ಅಂತೂ ಯಾರು ತಪ್ಪಿಸೋದಿಲ್ಲ ಸರ್. ಆವಾಗ ತಪ್ಪಿಸಿದ್ರು ವಿಧಾನ ಪರಿಷತ್ತಿಗೆ ಇಂಡಿಪೆಂಡೆಂಟ್ನು ಆರಿಸಿ ಬಂದೀನಿ.
ಏನಾರು ಹೇಳಿ ಪರವಾಗಿಲ್ಲ. ಈಗ CM ನಿಮಗೆ ಫ್ಲೋರ್ ಬಿಟ್ಕೊಟ್ಬಿಟ್ಟಿದ್ದಾರೆ. ಏನೇನು ವಿಚಾರ ಇದೆ, ಇನ್ಸೈಡ್ ಏನಿದೆ, ಔಟ್ಸೈಡ್ ಇದೆ, ಏನು ಭ್ರಷ್ಟಾಚಾರ ಇದೆ, ಹಿಂದೆ ಏನು ನಡೀತು, ವ್ಯಾಪಾರ ಏನಾಯ್ತು, ಚೀಫ್ ಮಿನಿಸ್ಟರ್ ಪೋಸ್ಟ್ ಇಂದ ಎಲ್ಲ ದಯವಿಟ್ಟು ಹೇಳಿ ಪ್ಲೀಸ್, ಕೇಳೋಣ.
ಎಲ್ಲ ಅದು ಸಮಯ ಬಂದ್ರೆ ಎಲ್ಲಾರ್ದು ಹೇಳ್ತೀನಿ, ಎಲ್ಲಾರ್ದು ಬಂಡವಾಳ ಬಿಚ್ತೀನಿ ನಾನು.
ಈಗ ಅದು ಏನಪ್ಪ ತಾಪತ್ರ ಏನು ಅಂತಂದ್ರೆ, ನೀವು ಸ್ವಲ್ಪ ವೋಕಲ್ ಆಗಿ ಎಲ್ರದ್ದು ಹೇಳ್ತೀರಿ. ಅದಕ್ಕೆ ನಾನು ಹೇಳಿದ್ದು ನಿಮಗೆ ಇಂಗ್ಲೀಷ್ನಲ್ಲಿ ಕ್ರಿಟಿಕಲ್ ಇನ್ಸೈಡರ್ ಅಂತ. ನೀವೆಲ್ಲನೂ ಹೇಳ್ಬಿಡ್ತೀರಿ ಅಂತಲೇ ಹೇಳಿದ್ದು. ನಿಮ್ಗೆ ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ ನಾನು. I am complimenting him. ಏನೇ ನಗ್ತಾ ಇದೀಯ ನೀನು ಬಿಜಾಪುರ?
ಈಗ ಅವ್ರ ಕಡೆಯಿಂದ ಏನ್ ಹೇಳಿಸ್ಬೇಕಂತೀರಿ? ಅವ್ರ ಕಡೆಯಿಂದ ಏನ್ ಹೇಳಿಸ್ಬೇಕಂತ ಮಾಡಿರಿ ಮುಖ್ಯಮಂತ್ರಿಗಳ?
ಇಲ್ಲ ಕಾಂಪ್ಲಿಮೆಂಟ್ ಮಾಡ್ಲಕತ್ತಾರೋ ಆದಷ್ಟು ಬೇಗ ಹೊರಗೆ ಹಾಕ್ಸ್ಬೇಕಂತಾರೋ.
ಏ ಇಲ್ಲ ಇಲ್ಲ ಇಲ್ಲಪ್ಪ, ಏ ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದೀನಿ
ನಾವೇನಿಲ್ಲ, ಅವ್ರು ಏನು ಹೊರಗಡೆ ಹೇಳಿದ್ದಾರೆ ಇಲ್ಲಿ ಹೇಳಿ ದಾಖಲೆಗೆ ಬರಲಿ ಅಂತ ಅಷ್ಟೇ.
ಎಲ್ಲ ದಾಖಲೆಗಳು ಎಲ್ಲ ಸಿಗ್ತಾವ್ರಿ, ದಾಖಲೆ ಸಿಕ್ಕಲ್ಲೇ ಕೇಸ್ಗಳು ಹಾಕ್ತಾವ.
ಅವ್ರನ್ನ ಹೊಗಳ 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 ಇನ್ನಷ್ಟು ಹೇಳಿ ಅಂತಂದ್ರೆ ಏನ ಸಭಾಧ್ಯಕ್ಷರೇ, ಯತ್ನಾಳ್ ಅವ್ರನ್ನ ಹೊಗಳ ಹೊಗಳ ಇನ್ನಷ್ಟು ಯತ್ನಾಳ್ ಅವ್ರು ಹೇಳಿ ಅಂತೇಳಿ ಮುಖ್ಯಮಂತ್ರಿಗಳು ಪ್ರೇರೇಪಣೆ ಕೊಡಕತ್ತಾರ.
ಈಗ. ಆಯ್ತು ಸಿ ಪಾಟೀಲ್ರೇ, ನಾನು ಸದುದ್ದೇಶದಿಂದ ಹೇಳಿದ್ದೇನೆ, ನಾನು ದುರುದ್ದೇಶದಿಂದ ಹೇಳಿಲ್ಲ, ರಾಜಕೀಯವಾಗೂ ಹೇಳಿಲ್ಲ. ಮಿಸ್ಟರ್ ಯತ್ನಾಳ್, ನಾನು ಹೇಳಿಲ್ಲ.
ಏನು ಹೇಳಿದ್ರು ವಾಸ್ತವಾಂಶನೇ ಹೇಳ್ತಾರ ಯತ್ನಾಳ್ ಅವರು.
ನೀವು ಹೇಳ್ಬೇಕಾದದನ್ನ ಮನಸ್ಸಿನಲ್ಲಿರೋದನ್ನ ಹೇಳ್ಬಿಡ್ತೀರಿ ಅಷ್ಟೇ ಅಲ್ವಾ? ಹಾ, ಮತ್ತೆ ಅದನ್ನೇ ನಾನು ಹೇಳಿರೋದು. ಕ್ರಿಟಿಕಲ್ ಇನ್ಸೈಡರ್ ಅಂತಂದ್ರೆ ಅದೇ ಅರ್ಥ. ನೀವು ಮಾಡ್ತಾ ಇದ್ದೀರಲ್ಲ, ಇದೇ ಅರ್ಥ.